ಇಷ್ಟ ನವನಗರದಲ್ಲಿ ಎಂ ಆರ್ ಪಿ ಅಂತ ಲಿಕ್ಕರ್ ಅಂಗಡಿ ತೆಗ್ದಿದ್ದಾರೆ. ಆಮೇಲೆ ಸಂಗಮ್ ಬಾರ್ ಅಂತ ತೆಗ್ದಾರ. ಅದು ಹದಿನೈದು ಇಪ್ಪತ್ತು ವರ್ಷ ಆಯ್ತು. ಅವೆರಡು ಬಾರ್ನ ನವನಗರದಿಂದ ನಾವು ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡ್ಕೋರಿ ಅಂತ ನಾವು ಆದೇಶ ನೀಡಾತೀವಿ. ಅವ್ರು ಅದಕ್ಕೆ ಯಾವ್ದಕ್ಕೂ ಅವರು ಜಗ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರ, ನಾಗರಿಕರಿಗೋಸ್ಕರ, ಪ್ರತಿಯೊಂದು ಪ್ರಜ್ಞಾವಂತ ನಾಗರಿಕರಿಗೋಸ್ಕರ, ಎಲ್ಲ ಅಣ್ಣ ತಮ್ಮಗಳಿಗೋಸ್ಕರ ನಾವು ಒಳ್ಳೇದಾಗ್ಲಿ ಅಂತ ಬಯಸಿ ಹೆಣ್ಮಕ್ಳೆಲ್ಲರೂ ಮನಿ ಮಠ ಎಲ್ಲಾ ಬಿಟ್ಟು, ಕೆಲಸ ಬಿಟ್ಟು ನಾವು ಬಂದು ಇಲ್ಲಿ ಕುಂತೇವಂದ್ರ ಇದು ನವನಗರ ಸೆರೆ ಮುಕ್ತ ನವನಗರ ಅಂತ ಮಾಡ್ಬೇಕಂತ ನಾವು ಬಂದೇವಿ. ಈ ಸೆರೆ ಕುಡಿಯೋದ್ರಿಂದ ಗಂಡ್ಮಕ್ಳಿಗೆ ಏನ್ ಸಿಗುತ್ತೋ ಅದು ಗೊತ್ತಿಲ್ಲ ನಮಗ. ಅದ ಸೆರೆದ್ ರೊಕ್ಕನ ತಗೊಂಡ್ ಹೋದ್ರ ದಿನಕ್ಕೆ ಒಂದ್ ಐದ್ ಕೆಜಿ ಅಕ್ಕಿ ಹೋದ್ರ ಎಂಟು ದಿನ ಹೆಂಡತಿ ಮಕ್ಳು ಊಟ ಮಾಡ್ತಾರ. ಆದ್ರ ಅದ್ ರೊಕ್ಕ ತಂದ್ ಇಲ್ಲಿ ಹಾಕಿ ಅದರಿಂದ ಏನ್ ಲಾಭ ಬರ್ತೈತೋ ಗೊತ್ತಿಲ್ಲ. ದಯವಿಟ್ಟು ನಮ್ ನವನಗರದೊಳಗ ಸೆರೆ ಅಂಗಡಿ ಬೇಡ ಅಂತ ನಾವೆಲ್ಲಾರು ಹೆಣ್ಮಕ್ಳು ಕೂಡೇವಿ. ಇದನ್ನ ನಾವು ಇಡೀ ಲೋಕಕ್ಕೂ ತಿಳಿಸ್ತೀವಿ. ನಮ್ದು ನವನಗರ ಸೆರೆ ಮುಕ್ತ ಅಂತಂದ್ರ ಬೇರೆ ಕಡೆದವ್ರು ಅವ್ರಿಗೆ ಅವರು ಮಾಡ್ಕೋತಾರ. ಮತ್ತೊಂದು ಅಲ್ಲಿ ಊರಲ್ಲಿನ ಜ ಗಂಡ್ ಮಕ್ಳು ನೆಮ್ಮದಿಲಿಂದ ಇರ್ತಾರ. ನಾವೀಗ ನೆಮ್ಮದಿಲಿಂದ ಓಡಾಡಕ್ ಆಗಂಗಿಲ್ಲ ಇನ್ಮೇಲೆ. ಯಾಕಂದ್ರ ಇವತ್ತ ಅಲ್ಲಿ ಆಗೇತಿ ಅಲ್ಲಿ ಆಗೇತಿ ಅಂತ ಅಲ್ಲಿ ಬಿಟ್ಟು ಇಲ್ಲಿ ನವನಗರದಾಗ ನೆಮ್ಮದಿಲಿಂದ ಈ ಗಾರ್ಡನ್ ಹೋಗ್ತೀವಿ. ಆ ಗಾರ್ಡನ್ ಅಂಕರು ಬಂದೋಬಸ್ತ್ ಆಗೈತಿ. ಯಾಕಂದ್ರ ಸೆರೆ ಕುಡ್ದ್ ಕುಡ್ದ್ ಅಲ್ಲೇ ಎಲ್ಲಾರು ಮುಕ್ಕೊಂತಾರ. ಈ ನವನಗರ ಗಾರ್ಡನ್ ಇಲ್ಲಿದನ ಇದ ಇನ್ನ ಅದ ಆಗತ್ತೆ. ಯಾಕಂದ್ರೆ ಇಲ್ಲಿ ಕುಡಿಯೋದು ಆ ನವನಗರ ಗಾರ್ಡನ್ಗೆ ಈಚೆ ಕಡೆ ಹಿಂದ್ಗಡೆ ಇದೆ ಅಲ್ಲ ವಸತಿ ಲೈನ್, ಆ ಗಾರ್ಡನ್ ಬಂದ್ ಮಲ್ಕೋತಾರ. ನಾವಿನ್ ಹೆಣ್ಮಕ್ಳು ಎಲ್ಲಿ ಹೋಗಿ ಸಾಯಂಕಾಲ ಕುಂದ್ರೋನು, ಮಾತಾಡೋನು, ವಾಕಿಂಗ್ ಮಾಡೋನು? ನಾವು ಬೆಳಗ್ಗೆ ಸಂಜೆ ಆದ್ರ ಹೆದರಿಕೆಗೆ ಹುಟ್ಟಿ ಬಿಟ್ಟೈತಿ ಈಗ. ಯಾಕಂದ್ರ ನವನಗರದಾಗ ಹೆಣ್ಮಕ್ಳು ಅಡ್ಡಾಡಕ ಭಯ ಅನ್ಸಾತತಿ. ಅದಕ್ಕೆ ಇದಕ್ಕೋಸ್ಕರ ದಯವಿಟ್ಟು ಹೇಳಾತೇವಿ, ಇವ್ರು ತಿಳ್ಕೊಂಡು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ನವನಗರದಿಂದ ಇದನ್ನ ಶಿಫ್ಟ್ ಮಾಡ್ಬೇಕು. ಎಲ್ಲಾದ್ರೂ ಶಿಫ್ಟ್ ಮಾಡ್ಕೊಳ್ಳಿ, ದೂರ ಬಂದ್ ಕುಡಿಯೋರು ಎಲ್ಲಾದ್ರೂ ಕುಡಿತಾರ. ಅವ್ರಿಗೆ ಕುಡಿಯೋ ಹುಚ್ಚ ಎತ್ತು ಬಿಟ್ಟೈತಿ. ಅವ್ರದ್ದು ಜೀವನ ಹಾಳ್ ಮಾಡ್ಕೊಂತೀವಿ ಅನ್ನೋದು ಅವ್ರಿಗೆ ಗೊತ್ತಿದ್ದು ಕುಡಿತಾರಂದ್ರ ಅವ್ರಿಗೆ ಹೇಳಕ್ ಏನಾಗೋದಿಲ್ಲ. ನಾವ್ ಆಗಲ್ಲೇ ತಿಳಿಸ್ಬಿಟ್ಟೇವಿ. ಅವ್ರ ತಾಯಿ ಹೊಟ್ಟಿ ಒಳಗ್ ಹುಟ್ಟಿ ಹಾಲ್ ಕುಡ್ದವ್ರ ಆಗಿದ್ರಂದ್ರ ಸೆರೆ ಮುಟ್ಟಾಕ ಆಸೆ ಪಡೋದಿಲ್ಲ. ಇಲ್ಲ ಕುಡ್ದಿಲ್ಲಪ್ಪ, ನಾವು ತಾಯಿಯನ್ನ ಹೊಡಿತೇವಿ, ಹೆಂಡತಿನೂ ಬಡಿತೇವಿ, ಎಲ್ಲಾರ್ನು ಮಾರ್ತೀವಿ, ಈ ಕುಡಿಯೋದ್ರಿಂದನ ನಮ್ ಜೀವನ ಉದ್ಧಾರ ಆಗತ್ತಂದ್ರ ಕುಡಿವಲ್ರಕ್ಕ. ಆದ್ರ ನಮ್ ನವನಗರದಾಗ ಕುಡಿಯೋಂತ ಅಂಗಡಿ ಬೇಡ. ನಾವ್ ಅದಕ್ಕ ಇದನ್ನ ಮುಚ್ಚಿಸ್ಬೇಕಂತ ಕೊಡ್ತೀವಿ. ಇದನ್ನ ಮುಚ್ಚೋವರೆಗೂ ನಮ್ ಹೋರಾಟ ಅದಲ್ಲ. ಈ liquor M R P liquor ಬಂದ್ ಆಗ್ಬೇಕು, ಸಂಗಮ್ ಬಾರ್ ಬಂದ್ ಆಗ್ಬೇಕು. ಇವೆರಡು ನವನಗರ್ಲಿಂದ ಬೇರೆ ಕಡೆ ಶಿಫ್ಟ್ ಆಗ್ಬೇಕು. ನಮ್ ನವನಗರದಾಗ ಸೇರೆ ಅಂಗಡಿ ಬೇಡ. ದಯವಿಟ್ಟು ಗಂಡ್ ಮಕ್ಳಿಗೆ ಐತೆ, ಹೆಣ್ಮಕ್ಳಿಗೆ ಐತೆ, ಸಪೋರ್ಟ್ ಮಾಡ್ರಿ. ಒಂದ್ ಯಾವ್ದಾರ ಜಾತ್ರೆ ಐತಿ, ಊ- ಊಟ ಐತಿ ಅಂದ್ರೆ ಎಲ್ಲಾರು ಎಷ್ಟು ಬಂದು ಚಂದಾಗಿ ನಿಂತು ಒಬ್ಬರ ಮ್ಯಾಗ ಒಬ್ರು ನಿಂತು ತಾಟ್ ಹಿಡ್ಕೊಂಡು ಊಟಕ್ಕೆ ನಿಂದಿರ್ತೀರಿ. ಆ ತರ ಈ ಸ ಒಳ್ಳೆ ಕೆಲಸ ಮಾಡಾತೆ ನಾವು, ಒಳ್ಳೇದಾಕೈತಿ ಅಂತಂದ್ರೆ ಇದಕ್ ಯಾಕೆ ಯಾರು ಬಂದ್ ಕೈ ಜೋಡಿಸ್ವಲ್ರಿ? ಯಾಕೆ ಹಿಂಗ್ ಹಿಂದೇಟ್ ಹಾಕಿ ಹೆಣ್ಮಕ್ಳು ಕುಂದ್ರಾಕ್ತೀರಿ? ಆ ಒಣಕೆ ಓಬವ್ವ, ಕಿತ್ತೂರಾಣಿ ಚೆನ್ನಮ್ಮ ಹೀಗೆ ಕುಂತಿದ್ರ ನಮ್ಮ ಸ್ವತಂತ್ರ ಸಿಗ್ತಿತ್ತಾ? ಬ್ರಿಟಿಷರ್ ನಮ್ಮನ್ನ ಆಳಕ್ ಬಿಡ್ತಿದ್ರ ಇಲ್ಲೇ? ಹಾ, ನೀವ್ ಯಾಕೆ ಎಲ್ಲಾರು ಹೆಣ್ಮಕ್ಳು ಬಂದು ನಮ್ಮ ಆ, ನವನಗರದಾಗ ಯಾಕೆ ನಮ್ಮ ಸಪೋರ್ಟ್ ಮಾಡವಲ್ರಿ? ಕೈ ಜೋ- ಇಷ್ಟು ಹೆಣ್ಮಕ್ಳು ಕೀಳಾಗಿ ನಡ್ಕೊಳತ್ತೀರಿ. ಆ ಪ್ರತಿಯೊಬ್ಬರ ಮನೆಯಲ್ಲೂ ಆಯಾ- ಮೂರು ನಾಲ್ಕು ಮಂದಿ ಇದ್ರು ಒಬ್ಬೊಬ್ರು ಬರ್ರಿ ಸಾಕು. ನವನಗರದಾಗ ಒಬ್ಬೊಬ್ರು ಬಂದ್ರ ಲಕ್ಷ ಆಗತ್ತ ಅಂತ ಕುತ್ಕೊಂಡು ನೀವ್ ಯಾರು ಯಾಕೆ ಬರ್ವಲ್ರಿ? ಇಷ್ಟು ಜನ ನಾವು ಕೈ ಮುಗಿದು ಕೇಳ್ಕೊಳತ್ತೀವಿ. ದಯವಿಟ್ಟು ಹೆಣ್ಮಕ್ಳು ಗಂಡು ಮಕ್ಳು ಯಾರೋ ಇದ್ರುನು ನವನಗರದಾಗ ಸೆರೆ ಅಂಗಡಿ ಬಂದಾಗಿ ಒಳ್ಳೆ ನವನಗರ ಅಂತ ನಾವ್ ಹೆಸರು ಪಡಿಬೇಕು ಅನ್ನೋದು ಇತ್ತಂದ್ರೆ, ನಾವಿಲ್ಲಿ ಬಾಳ ಬದುಕ್ಬೇಕು ಅನ್ನೋದಿತ್ತಂದ್ರ, ಇಲ್ಲಿ ಹುಟ್ಟದವ್ರು ಅಷ್ಟೇ ಇಲ್ಲ, ನಾವು ಬಾಡಿಗೆದವ್ರು, ನಾವು ಮತ್ತೊಂದೂರಿಂದ ನೌಕರಿ ಮಾಡಕ್ ಬಂದ್ ಇಲ್ಲಿ ಉಳ್ಕೊಂಡೇವಿ ಅಂತವ್ರು ನಾವ್ ಬಂದ್ ಸಪೋರ್ಟ್ ಮಾಡತ್ತೇವಿ. ಇಲ್ಲಿದ್ದಂತ ಜನ ಸ್ವಂತ ಮನಿ ಇದ್ದವ್ರಾಗ್ಲಿ ಬಾಡಿಗೆ ಇದ್ದವ್ರಾಗ್ಲಿ ಪ್ರತಿಯೊಬ್ರು ಹೆಣ್ಮಕ್ಳು ದಯವಿಟ್ಟು ಬಂದ್ ನಮ್ ಕೈ ಜೋಡಿಸ್ರಿ. ನಿನ್ನಿದ್ದ ಮಂದಿ ಇವತ್ತಿಲ್ಲ ಅಂತಂದ್ರ, ಯಾಕಂದ್ರ ಇವತ್ ಹಬ್ಬ ಇತ್ತು ಅದಕ್ಕೋಸ್ಕರ ಬಂದಿಲ್ಲ, ಅವ್ರೇನ್ ಬರಲ್ಲ ಅಂತ ಹೇಳಿಲ್ಲ. ಆದ್ರೂ ಇನ್ನೂ ಬರ್ಬೇಕ, ಇನ್ನೂ ಜನ ಕೂಡ್ಬೇಕ, ಇದನ್ನ ಬಂದ್ ಮಾಡಿಸ್ಬೇಕು. ಬಂದ್ ಮಾಡೋವರೆಗೂ ನಮ್ ಹೋರಾಟ ನಿಲ್ಲೋದಲ್ಲ ಸರ್. ನಾವ್ ಬಂದ್ ಮಾಡ್ಸಿಂದ ಹೋರಾಟ ನಿಲ್ತತಿ. ನೆಮ್ಮದಿಲಿಂದ ನಾವ್ ನಿದ್ದೆ ಮಾಡ್ತೀವಿ. ಅಲ್ಲಿ ಮಟ್ಟ ನಮ್ ಕಣ್ಣಿಗೆ ನಿದ್ದಿಲ್ಲ, ಚಂದಾಗಿ ಊಟ ಮಾಡೋದಿಲ್ಲ. ನಮಗಿದು ಬಂದ್ ಆಗ್ಬೇಕು. ನಾವ್ ನವನಗರದಾಗ ಹೆಣ್ಣು ಮಕ್ಳು ತಲೆ ಎತ್ತಿ ತಿರುಗ್ಬೇಕಂದ್ರ ಬಾರ್ ಅಂಗಡಿ ಬಂದ್ ಆಗ್ಲೇಬೇಕು. ಇಷ್ಟ ನನ್ ಮಾತು, ದಯವಿಟ್ಟು ಕೇಳ್ಕೊತೀನಿ.
ನಿಮ್ಮ ಹೆಸರು?
ಪ್ರೇಮ ಹಿರೇಮಠ.